ಎಲ್ಲರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಶನಿದೇವನನ್ನು ಧರ್ಮಗ್ರಂಥಗಳಲ್ಲಿ ಕರ್ಮಗಳನ್ನು ನೀಡುವವನು ಮತ್ತು ಅತ್ಯಂತ ಶಕ್ತಿಶಾಲಿ ಮತ್ತು ಕ್ರೂರ ಸ್ವಭಾವ ಎಂದು ವಿವರಿಸಲಾಗಿದೆ. ಶನಿದೇವನ ಬಣ್ಣವನ್ನು ಕಪ್ಪು ಎಂದು ಪರಿಗಣಿಸಲಾಗುತ್ತದೆ ಮತ್ತು ಅವನು ಕಪ್ಪು ವಸ್ತುಗಳನ್ನು ತುಂಬಾ ಇಷ್ಟಪಡುತ್ತಾನೆ. ಯಾವ ಆಧಾರದ ಮೇಲೆ ಹೇಳಲಾಗಿದೆ? ಪುರಾಣಗಳ ಮೂಲಕ ಇಲ್ಲಿ ತಿಳಿಯೋಣ. ಶನಿದೇವನ ಕಪ್ಪು ಬಣ್ಣದ ಬಗ್ಗೆ ಶಾಸ್ತ್ರಗಳಲ್ಲಿ ಒಂದು ಕಥೆಯನ್ನು ಹೇಳಲಾಗಿದೆ. ಈ ಕಥೆಯ ಪ್ರಕಾರ ಸೂರ್ಯದೇವನು ವಿಶ್ವಕರ್ಮನ ಮಗಳು ಸಂಧ್ಯಾಳನ್ನು ವಿವಾಹವಾದನು. ಸಂಧ್ಯಾ ಮತ್ತು ಸೂರ್ಯದೇವ ಅವರಿಗೆ ಮನು, ಯಮರಾಜ್ ಮತ್ತು ಯಮುನಾ ಎಂಬ ಮಕ್ಕಳಿದ್ದರು. ಸೂರ್ಯದೇವನು ಎಷ್ಟು ಬಲಶಾಲಿಯಾಗಿದ್ದನೆಂದರೆ ಸಂಧ್ಯಾ ಆ ತೇಜಸ್ಸನ್ನು ಸಹಿಸಲಾರದೆ ಒಂದು ದಿನ ತನ್ನ ಪ್ರತಿರೂಪ ಛಾಯೆಯಾದ ಛಾಯಾಳನ್ನು ಅಲ್ಲಿಯೇ ಇಟ್ಟುಕೊಂಡು ತಾನೂ ತನ್ನ ತಂದೆಯ ಮನೆಗೆ ಹೋದಳು ಎಂದು ಹೇಳಲಾಗುತ್ತದೆ. ಹೋಲಿಕೆ ಮತ್ತು ರೂಪದಲ್ಲಿ ಸಂಧ್ಯಾಳನ್ನು ಹೋಲುವ ಸೂರ್ಯದೇವನಿಗೆ ಛಾಯಾ ನಿಜವಾಗಿ ಸಂಧ್ಯಾನ ಪ್ರತಿರೂಪವೆಂದು ಅರ್ಥಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ಸ್ವಲ್ಪ ಸಮಯದ ನಂತರ ಛಾಯಾ ಗರ್ಭಿಣಿಯಾದಳು. ಗರ್ಭಧರಿಸಿದ ಸಮಯದಿಂದ ಛಾಯಾ ಭಗವಂತ ಶಿವನನ್ನು ಕುರಿತು ತೀವ್ರ ತಪಸ್ಸು ಮಾಡುತ್ತಿದ್ದಳು. ಈ ಕಾರಣದಿಂದಾಗಿ ಆಕೆಯು ತನ್ನ ಗರ್ಭಾವಸ್ಥೆಯ ಬಗ್ಗೆ ಸರಿಯಾಗಿ ಕಾಳಜಿ ವಹಿಸಲು ಸಾಧ್ಯವಾಗಲಿಲ್ಲ. ಈ ಕಾರಣದಿಂದಾಗಿ ಶನಿದೇವರು ಜನಿಸಿದಾಗ ಅವರು ಅಪೌಷ್ಟಿಕತೆಯಿಂದ ಬಳಲುತ್ತಿದ್ದರು ಮತ್ತು ಕಪ್ಪು ಮೈಬಣ್ಣವನ್ನು ಹೊಂದಿದ್ದರು. ತನ್ನ ಮಗನ ಕಪ್ಪು ಮೈಬಣ್ಣವನ್ನು ನೋಡಿದ ಸೂರ್ಯದೇವರು ಅವನನ್ನು ತನ್ನ ಮಗನಾಗಿ ಸ್ವೀಕರಿಸಲು ನಿರಾಕರಿಸಿದನು. ಗರ್ಭಾವಸ್ಥೆಯಲ್ಲಿ ಛಾಯಾ ಮಹಾದೇವನನ್ನು ಧ್ಯಾನಿಸಿದ್ದರಿಂದ ಶನಿದೇವನು ಹುಟ್ಟಿನಿಂದಲೇ ಮಹಾದೇವನ ಆಶೀರ್ವಾದವನ್ನು ಹೊಂದಿದ್ದನು ಮತ್ತು ಅವನು ಹುಟ್ಟಿನಿಂದಲೇ ಬಹಳಷ್ಟು ಶಕ್ತಿಗಳೊಂದಿಗೆ ಜನಿಸಿದನು. ಸೂರ್ಯದೇವನಿಂದ ತಿರಸ್ಕೃತವಾದ ಅವನು ತುಂಬಾ ಕೋಪಗೊಂಡನು. ಇದರ ನಂತರ ಸೂರ್ಯದೇವ ತನ್ನ ತಪ್ಪನ್ನು ಅರಿತುಕೊಂಡನು ಮತ್ತು ತನ್ನ ತಪ್ಪಿಗೆ ಕ್ಷಮೆ ಕೇಳಲು ಭಗವಾನ್ ಶಿವನ ಬಳಿಗೆ ಹೋದನು. ಇದಾದ ನಂತರ ಅವರು ಶನಿದೇವನಿಗೆ ಎಲ್ಲಾ ಗ್ರಹಗಳಲ್ಲಿ ಶಕ್ತಿಶಾಲಿಯಾಗಲು ವರವನ್ನು ನೀಡಿದರು. ಮಹಾದೇವನು ಆತನನ್ನು ಕರ್ಮಫಲದಾತ ಎಂದು ಮಾಡಿದರು. ಅವನ ಜನನದ ನಂತರ ಶನಿದೇವ ತನ್ನ ಕಪ್ಪು ಮೈಬಣ್ಣದ ಕಾರಣದಿಂದ ನಿರ್ಲಕ್ಷ್ಯವನ್ನು ಅನುಭವಿಸಬೇಕಾಯಿತು. ಅಂತಹ ಪರಿಸ್ಥಿತಿಯಲ್ಲಿ ಕಪ್ಪು ಬಣ್ಣವನ್ನು ಎಷ್ಟು ನಿರ್ಲಕ್ಷಿಸಲಾಗಿದೆ ಎಂದು ಅವರು ಅರಿತುಕೊಂಡರು.
ಪೂಜೆ ಇತ್ಯಾದಿ ಶುಭ ಕಾರ್ಯಗಳಲ್ಲಿ ಈ ಬಣ್ಣಕ್ಕೆ ಪ್ರಾಮುಖ್ಯತೆ ಸಿಗುವುದಿಲ್ಲ. ಈ ಕಾರಣಕ್ಕಾಗಿ ಕಪ್ಪನ್ನು ತಮ್ಮ ನೆಚ್ಚಿನ ಬಣ್ಣವನ್ನಾಗಿ ಮಾಡಿಕೊಂಡರು. ಅಂದಿನಿಂದ ಶನಿದೇವನಿಗೆ ಕಪ್ಪು ಬಣ್ಣದ ವಸ್ತುಗಳನ್ನು ಅರ್ಪಿಸಲು ಪ್ರಾರಂಭಿಸಿದರು. ಇದಲ್ಲದೆ ನೀವು ಯಾವುದೇ ನಿರ್ಗತಿಕರಿಗೆ, ಅಸಹಾಯಕ ಅಥವಾ ನಿರ್ಲಕ್ಷಿತ ವ್ಯಕ್ತಿಗೆ ಸಹಾಯ ಮಾಡಿದರೆ ಶನಿದೇವ ಕೂಡ ತುಂಬ ಸಂತೋಷಗೊಳ್ಳುತ್ತಾನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.